ಸ್ನೇಹಿತರೆ, ಲಕ್ಷ ಲಕ್ಷ ಹಣ ಗಳಿಸುವುದು ಸುಲಭವಾದ ಕೆಲಸವಲ್ಲ. ಒಂದು ದಿನ ಅಥವಾ ಒಂದು ತಿಂಗಳಲ್ಲಿ ಆಗುವಂತಹದ್ದಲ್ಲ. ಆದರೆ ನಿಮ್ಮ ಬಳಿ ಅಗತ್ಯವಾದ ಕೌಶಲ್ಯ ಮತ್ತು ದೃಢವಾದ ಮನಸ್ಸು ಇದ್ದರೆ ಒಂದು ವರ್ಷದಲ್ಲಿ ನೀವು ಸಹ ಲಕ್ಷಾಧಿಪತಿ ಆಗಬಹುದು. ಗೆಳೆಯರೇ, ಹಣ ಗಳಿಕೆ ಜೀವನವಲ್ಲ, ಆದರೆ ಹಣವು ನಿಮ್ಮ ಜೀವನವನ್ನು ಉನ್ನತ ಮಟ್ಟಕ್ಕೆ ಕರೆದುಕೊಂಡು ಹೋಗುತ್ತದೆ, ಉತ್ತಮವಾದ ಸೌಕರ್ಯಗಳನ್ನು ಒದಗಿಸುತ್ತದೆ. ಹಣದಿಂದ ಅಗತ್ಯವಿರುವವರಿಗೆ ಸಹಾಯ ಮಾಡಲು, ದಾನ ಮಾಡಲು ಸಾಧ್ಯವಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ಮುಂಬರುವ ದಿನಗಳಲ್ಲಿ ಲಕ್ಷಾಧಿಪತಿ ಆಗಲು ಬಯಸುವವರಿಗಾಗಿದೆ. ಶ್ರೀಮಂತರ ಆದಾಯ ಯಾವುದು? ಹಣ ಉಳಿತಾಯ ಮಾಡುವುದು ಹೇಗೆ? ಸಾಲ ತೀರಿಸುವುದು ಹೇಗೆ? ಈ ಎಲ್ಲಾ ವಿಡಿಯೋಗಳನ್ನು ನೋಡಿ ಹರಸುತ್ತಿರುವ ನಿಮಗೆ ಧನ್ಯವಾದಗಳು. ನೀವಿನ್ನು ಸರ್ವಿಂಗ್ ಪಾಯಿಂಟ್ಗೆ ಹೊಸ ವೀಕ್ಷಕರಾದರೆ ದಯವಿಟ್ಟು serving point YouTube channel subscribe ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಗೆಳೆಯರೇ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಲಕ್ಷಾಧಿಪತಿ ಆಗಲು ಬಯಸಿದರೆ ನೀವು ಇಲ್ಲಿ ಹೇಳಿರುವ ಆರು ಕೆಲಸಗಳನ್ನು ಮಾಡಲೇಬೇಕಾಗುತ್ತದೆ. ಒಂದು, ಬಜೆಟ್ ಮಾಡಿ ಮತ್ತು ಅದನ್ನು ತಪ್ಪದೇ ಪಾಲಿಸಿ. ಪ್ರತಿಯೊಬ್ಬ ಶ್ರೀಮಂತರು ತಮ್ಮ ಆದಾಯ ಮತ್ತು ವೆಚ್ಚಗಳ ಮಾಹಿತಿಯನ್ನು ಇಟ್ಟುಕೊಂಡಿರುತ್ತಾರೆ. ಸ್ನೇಹಿತರೆ, ನೀವು ನಿಮ್ಮ ಆದಾಯ ಮತ್ತು ಖರ್ಚುಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ನಿಮ್ಮ ಪ್ರತಿ ಖರ್ಚು ಮತ್ತು ಗಳಿಕೆಯನ್ನು ಸರಿಯಾಗಿ ನಿರ್ವಹಣೆ ಮಾಡಬೇಕು, ಅದನ್ನು ಪಾಲನೆ ಮಾಡಬೇಕು. ಕೆಲವೊಮ್ಮೆ ನೀವು ನೋಡಿರಬಹುದು, ಟ್ಯಾಕ್ಸ್ ಆದಾಯ ಇಲ್ಲದೆ ಇದ್ದರೂ ಸಹ ಸರ್ಕಾರಗಳು ಜನರಿಗೆ ಸೌಲಭ್ಯ ಕೊಡುವುದಾಗಿ ಹೇಳುತ್ತವೆ. ಹೀಗೆ ನಾವು ನಮ್ಮ ಜೀವನದಲ್ಲಿ ಮಾಡಿದರೆ ಸರ್ಕಾರದಂತೆ ಸಾಲಬಾಧೆಗೆ ಒಳಗಾಗಬೇಕಾಗುತ್ತದೆ. ಎರಡು, ಹಣ ಉಳಿತಾಯ ಮಾಡುವುದು. ಗೆಳೆಯರೇ, ಎಲ್ಲಿಯವರೆಗೆ ನೀವು ಉಳಿತಾಯ ಮಾಡುವುದಿಲ್ಲವೋ ಅಲ್ಲಿಯವರೆಗೆ ನೀವು ಶ್ರೀಮಂತರಾಗಲು ಸಾಧ್ಯವಿಲ್ಲ. ನೀವು ನಿಮ್ಮ ಜೀವನದಲ್ಲಿ ಇಲ್ಲಿಯವರೆಗೆ ದುಡಿದ ಹಣದಲ್ಲಿ ಒಂದು ಪರ್ಸೆಂಟ್ ಅಷ್ಟು ಉಳಿತಾಯ ಮಾಡಿದ್ದರೂ ಈಗ ನಿಮ್ಮ ಕೈಯಲ್ಲಿ ಒಂದು ಲಕ್ಷ ರೂಪಾಯಿಯಾದರೂ ಇರುತ್ತಿತ್ತು. ಕೇವಲ ನೀವು ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲಿ ತುಂಬಾ ಜನರು ಉಳಿತಾಯವನ್ನೇ ಮಾಡದೇ ಇರುವುದು ಒಂದು ದುರದೃಷ್ಟ. ಗೆಳೆಯರೇ, ಉಳಿತಾಯ ಮಾಡಿದರೆ ಮಾತ್ರ ಹಣವನ್ನು ಹೂಡಿಕೆ ಮಾಡಲು ಸಾಧ್ಯವಾಗುತ್ತದೆ. ನನಗೆ ಒಂದು ಲಕ್ಷ ಇದ್ದರೆ ನಾನು ಹಾಗೆ ಮಾಡುತ್ತಿದ್ದೆ, ಹೀಗೆ ಮಾಡುತ್ತಿದ್ದೆ ಎಂದು ಹೇಳಿದವರನ್ನು ನೀವು ನೋಡಿರಬಹುದು. ನಿಮಗೆ ನಿಜವಾಗಿಯೂ ಏನಾದರೂ ವ್ಯಾಪಾರ ಪ್ರಾರಂಭಿಸುವ ಮನಸ್ಸಿದ್ದರೂ ಸಹ ಉಳಿತಾಯ ಇಲ್ಲದೆ ಇದ್ದರೆ ನೀವು ಸಾಲ ಮಾಡಿಯೇ ಪ್ರಾರಂಭಿಸಬೇಕಾಗುತ್ತದೆ. ಅದಕ್ಕಾಗಿ ಇಂದಿನಿಂದಲೇ ನಿಮ್ಮ ದುಡಿಮೆಯ ಸ್ವಲ್ಪ ಹಣವನ್ನಾದರೂ ದಯವಿಟ್ಟು ಉಳಿತಾಯ ಮಾಡಿ. ಮೂರು, ಹಣವನ್ನು ಹೂಡಿಕೆ ಮಾಡಿ. ಗೆಳೆಯರೇ, ಉಳಿತಾಯ ಮಾಡಿದ ಹಣವನ್ನು ನೀವು ಹೂಡಿಕೆ ಮಾಡಬೇಕು. ನೀವು ಷೇರು ಮಾರುಕಟ್ಟೆ, ವಿಡಿಯೋ ಎಡಿಟಿಂಗ್, ಡಿಜಿಟಲ್ ಮಾರ್ಕೆಟಿಂಗ್ ಹೀಗೆ ಹೊಸ ಕೌಶಲ್ಯಗಳನ್ನು ಕಲಿಯುವಲ್ಲಿ ಹೂಡಿಕೆ ಮಾಡಬಹುದು. ಅಥವಾ ಸ್ಟಾಕ್ಗಳಲ್ಲಿ ಬಂಗಾರ ಅಥವಾ ಬೆಳ್ಳಿ ಖರೀದಿ ಮಾಡಿ ನಿವೇಶನ ಕೂಡ ಮಾಡಬಹುದು. ಅಥವಾ ನೀವು ಜಮೀನು ಖರೀದಿ ಮಾಡಬಹುದು. ನಿಮಗೆ ಜಮೀನು ಖರೀದಿ ಮಾಡುವ ಮನಸ್ಸಿದ್ದರೆ ಈ ವಿಡಿಯೋ ನೋಡಬಹುದು. ಅಥವಾ ಕ್ರಿಪ್ಟೋ ಕರೆನ್ಸಿ ಹೀಗೆ ತುಂಬಾ ಕಡೆಗಳಲ್ಲಿ ನೀವು ಹೂಡಿಕೆ ಮಾಡಬಹುದು. ನಾಲ್ಕು, ಹಣವನ್ನು ಗಳಿಕೆಗೆ ವ್ಯಾಪಾರ ಪ್ರಾರಂಭಿಸಿ. ಸ್ನೇಹಿತರೆ, ನೀವು ಆನ್ಲೈನ್ ಅಲ್ಲಿ ಅಥವಾ ಆಫ್ಲೈನ್ ಅಲ್ಲಿ ಯಾವುದೇ ಚಿಕ್ಕ ಅಥವಾ ದೊಡ್ಡ ವ್ಯಾಪಾರ ಪ್ರಾರಂಭ ಮಾಡಬೇಕು. ಹೋಟೆಲ್, ಏಜೆನ್ಸಿ, ಕೋಚಿಂಗ್ ಸೆಂಟರ್ ಹೀಗೆ ನಿಮಗೆ ಪರಿಣಿತಿ ಇರುವ ವರ್ಗದಲ್ಲಿ ಚಿಕ್ಕ ಅಥವಾ ದೊಡ್ಡ ಬಿಸಿನೆಸ್ ಸ್ಟಾರ್ಟ್ ಮಾಡಬೇಕು. ಎಲ್ಲ ಲಕ್ಷಾಧಿಪತಿಗಳು ವ್ಯಾಪಾರವನ್ನು ಹೊಂದಿರುತ್ತಾರೆ. ಇದರಿಂದಾಗಿ ನೀವು ದೀರ್ಘಕಾಲದವರೆಗೆ ಹಣವನ್ನು ಗಳಿಸಬಹುದು. ಐದು, ನಿಮ್ಮ ಆದಾಯಕ್ಕಿಂತ ಕಡಿಮೆಯಲ್ಲಿ ಬದುಕುವುದು. ಗೆಳೆಯರೇ, ನೀವು ಯಾವಾಗಲೂ ನಿಮ್ಮ ಸಂಪಾದನೆ ಅಥವಾ ಲಾಭಕ್ಕಿಂತ ಕಡಿಮೆ ಖರ್ಚಿನಲ್ಲಿ ಜೀವನ ನಡೆಸಲು ಪ್ರಯತ್ನಿಸಿ. ಜೀವನದಲ್ಲಿ ಏಳು ಬೀಳುಗಳು ಹೇಗೆ ಬರುತ್ತವೆ ಎಂದು ಯಾರಿಗೂ ತಿಳಿದಿಲ್ಲ. ಅದಕ್ಕಾಗಿ ನಿಮ್ಮ ಜೀವನವನ್ನು ಸುಧಾ ಮೂರ್ತಿಯವರಂತೆ ತುಂಬಾ ಸರಳವಾಗಿ ಇಟ್ಟುಕೊಳ್ಳಲು ಪ್ರಾರಂಭಿಸಿ.
ಆರು. ನಿಮ್ಮ ಜನತೆಗೆ ಹಿಂತಿರುಗಿಸಿ. ಸ್ನೇಹಿತರೆ, ಹಣ ಯಾವಾಗಲೂ ಸುತ್ತುವರಿಯುತ್ತಾ ಇರಬೇಕು. ಪ್ರಾರಂಭದಲ್ಲಿ ಹೇಳಿದಂತೆ ಜೀವನವು ಕೇವಲ ಹಣ ಗಳಿಕೆಯಲ್ಲ, ದಾನಧರ್ಮ ಮಾಡುವುದು, ಅಗತ್ಯ ಇರುವವರಿಗೆ ಸಹಾಯ ಮಾಡುವುದು ಸಹ ಮುಖ್ಯವಾಗಿದೆ. ಅದಕ್ಕಾಗಿ ನೀವು ನಿಮ್ಮ ವ್ಯಾಪಾರದಿಂದ ಬಂದ ಲಾಭದ ಸ್ವಲ್ಪ ಭಾಗವನ್ನು ನಿಮ್ಮ ಜನರಿಗೆ ಬೇರೆ ಬೇರೆ ರೀತಿಯಲ್ಲಿ ಮರಳಿ ಕೊಡಬೇಕು. ಸ್ನೇಹಿತರೆ, ನೀವು ಈ ಆರು ಕೆಲಸಗಳನ್ನು ಮಾಡಿದರೆ ಮುಂಬರುವ ದಿನಗಳಲ್ಲಿ ಲಕ್ಷಾಧಿಪತಿ ಆಗಲು ಸಾಧ್ಯವಾಗುತ್ತದೆ. ಈ ಚಿಕ್ಕ ವಿಡಿಯೋ ನಿಮ್ಮ ಜೀವನದಲ್ಲಿ ಮೌಲ್ಯವನ್ನು ಹೆಚ್ಚಿಸಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಪ್ರೀತಿಪಾತ್ರರಿಗೆ ಮತ್ತು ಕುಟುಂಬದವರಿಗೆ ತಪ್ಪದೇ ಶೇರ್ ಮಾಡಿ. ಅಲ್ಲದೆ Serving Point ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಧನ್ಯವಾದಗಳು.